ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಖಗೋಳದಲ್ಲಿ 27 ನಕ್ಷತ್ರ ಪುಂಜಗಳನ್ನು ಗುರುತಿಸಲಾಗಿದೆ. ಪ್ರತಿಯೊಂದು ನಕ್ಷತ್ರವನ್ನ ಕೆಲವು ಗ್ರಹಗಳು ಆಳುತ್ತವೆ. ಗ್ರಹಗಳ ಪ್ರಭಾವ ಹಾಗೂ ಅವುಗಳ ಅಧಿಪತಿಯ ಅನುಸಾರ ವ್ಯಕ್ತಿಯ ಭಾವನೆ ಹಾಗೂ ವರ್ತನೆಗಳು ಇರುತ್ತವೆ ಅಂತ ಹೇಳಲಾಗುವುದು. ನಕ್ಷತ್ರಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನವನ್ನ ಕೃತಿಕಾ ನಕ್ಷತ್ರಕ್ಕೆ ಬರುವುದು. ಈ ನಕ್ಷತ್ರದಲ್ಲಿ ಜನಿಸಿದವರು ವೃಷಭ ರಾಶಿಯನ್ನ ಹೊಂದಿರುತ್ತಾರೆ. ಕೃತಿಕಾ ನಕ್ಷತ್ರವು ಶಿವನ ಮಗನಾದ ಕಾರ್ತಿಕೇಯನೊಂದಿಗೆ ಹೋಲುವುದು. ಹಾಗಾಗಿ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರ ಬುದ್ಧಿ ತೀಕ್ಷ್ಣವಾಗಿರುತ್ತದೆ ಎಂದು ಹೇಳಲಾಗುವುದು. ಈ ನಕ್ಷತ್ರದ ಅಡಿಯಲ್ಲಿ ಜನಿಸಿದವರ ಸ್ವಭಾವ ಮತ್ತು ಮಾನಸಿಕ ಸ್ಥಿತಿಯ ಬಗ್ಗೆ ಇನ್ನಷ್ಟು ತಿಳಿಯಲು ಈ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ. ಈ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿದವರು ಮೇಷರಾಶಿಯನ್ನ ಹೊಂದುತ್ತಾರೆ. ಅದೇ 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು ವೃಷಭ ರಾಶಿಯವರಾಗಿರುತ್ತಾರೆ. ಮೊದಲನೇ ಪಾದದಲ್ಲಿ ಜನಿಸಿದವರನ್ನ ಮಂಗಳ ಆಳುವವನು, ವೃಷಭ ರಾಶಿಯಲ್ಲಿ ಬರುವವರನ್ನ ಶುಕ್ರನು ಆಳುತ್ತಾನೆ. ಈ ನಕ್ಷತ್ರದ ಅಧಿಪತಿ ಸೂರ್ಯ. ಈ ಕಾರಣದಿಂದಾಗಿಯೇ ಇವರು ಬಾಲ್ಯದಿಂದಲೂ ಓದುವ ಮತ್ತು ಬರೆಯುವ ವಿಷಯದಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುತ್ತಾರೆ. ಅಂತೆಯೇ ವಿದ್ಯಾಭ್ಯಾಸದಲ್ಲಿಯೂ ಉನ್ನತ ಸ್ಥಾನವನ್ನ ಪಡೆದುಕೊಳ್ಳುವರು. ಅನೇಕ ವಿಷಯದಲ್ಲಿ ಪಂಡಿತರು ಎನಿಸಿಕೊಳ್ಳುತ್ತಾರೆ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಸ್ವಾಭಿಮಾನಿಗಳು ಮತ್ತು ಉನ್ನತ ಪ್ರಜ್ಞೆ ಹೊಂದಿರುವವರು ಆಗಿರುತ್ತಾರೆ. ಇವರು ಅಷ್ಟು ಸುಲಭವಾಗಿ ಯಾರನ್ನೂ ನಂಬುವುದಿಲ್ಲ. ಇವರು ತಿನ್ನಲು ಮತ್ತು ಕುಡಿಯುವ ವಿಷಯದಲ್ಲಿ ಹೆಚ್ಚಿನ ಆಸಕ್ತಿ ಮತ್ತು ಆಸೆಯನ್ನ ಹೊಂದಿರುತ್ತಾರೆ. ಹಾಡುಗಾರಿಕೆ, ನೃತ್ಯ, ಸಿನಿಮಾ ಸೇರಿದಂತೆ ಇನ್ನಿತರ ಸೃಜನಶೀಲ ಕೃತಿಗಳ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನ ಹೊಂದಿರುತ್ತಾರೆ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಬಹುಬೇಗ ಸಂಬಂಧವನ್ನ ಹೊಂದುವರು. ಯಾರನ್ನು ಮೆಚ್ಚುತ್ತಾರೆ ಅಥವಾ ಇಷ್ಟಪಡುತ್ತಾರೆ ಅವರೊಂದಿಗೆ ಉತ್ತಮ ಸಂಬಂಧ ಹಾಗೂ ಪ್ರೀತಿಯನ್ನ ಹೊಂದಿರುತ್ತಾರೆ. ತಮ್ಮ ಜೀವನದ ಉದ್ದಕ್ಕೂ ಬದ್ಧತೆಯನ್ನ ಉಳಿಸಿಕೊಳ್ಳುವರು. ಸ್ವಭಾವದಲ್ಲಿ ಉದಾರ ಮನಸ್ಸಿನವರಾಗಿರುವುದರಿಂದ ಸಂಗಾತಿಯೊಂದಿಗೆ ಸದಾಕಾಲ ಪ್ರಾಮಾಣಿಕತೆಯಿಂದ ಇರುತ್ತಾರೆ. ಯಾರ ಒತ್ತಡಕ್ಕೂ ಇವರು ತಮ್ಮ ಭಾವನೆ ಹಾಗೂ ವರ್ತನೆಯನ್ನ ಬದಲಿಸುವುದಿಲ್ಲ. ಕುಟುಂಬದ ಎಲ್ಲ ಜವಾಬ್ದಾರಿಯನ್ನ ಸೂಕ್ತ ರೀತಿಯಲ್ಲಿ ನಿರ್ವಹಿಸುವರು. ನಕಾರಾತ್ಮಕ ಚಿಂತನೆಗಳಿಂದ ದೂರ ಇರಲು ಬಯಸುವ ಇವರು ತಾಳ್ಮೆಯಿಂದಲೇ ಕುಟುಂಬದ ಆಗು ಹೋಗುಗಳನ್ನು ನಿರ್ವಹಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಸಂಪ್ರದಾಯ ಹಾಗೂ ಸಂಸ್ಕೃತಿಗೆ ಹೆಚ್ಚು ಆದ್ಯತೆ ನೀಡುತ್ತಾರೆ. ಅವರ ಆರೋಗ್ಯದ ವಿಷಯಕ್ಕೆ ಬಂದಾಗ ಹೆಚ್ಚಿನ ಕಾಳಜಿ ತೋರಬೇಕಾಗುವುದು. ಆರೋಗ್ಯದ ಬಗ್ಗೆ ಹೆಚ್ಚು ಜಾಗೃತರಾಗಿ ಇರಬೇಕು. ಸಣ್ಣ ಆರೋಗ್ಯ ಸಮಸ್ಯೆಯೂ ಸಹ ಉಲ್ಬಣಗೊಳ್ಳಬಹುದು. ಯಾವುದೇ ಸಣ್ಣ ಆರೋಗ್ಯ ಸಮಸ್ಯೆ ಬಂದರೂ ಸಹ ಅದನ್ನು ವೈದ್ಯರಿಗೆ ತೋರಿಸಿ ಪರೀಕ್ಷಿಸಿಕೊಳ್ಳಬೇಕು. ಇಲ್ಲವಾದರೆ ಸಮಸ್ಯೆ ಉಂಟಾಗುವುದು. ಆಹಾರದ ಬಗ್ಗೆಯೂ ಆದಷ್ಟು ಕಾಳಜಿ ವಹಿಸಬೇಕು. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಸ್ನೇಹಪರ ವ್ಯಕ್ತಿಯಾಗಿದ್ದರೂ ಕೆಲವೊಮ್ಮೆ ಅವರಿಗೆ ಮನಸ್ಸು ಬಂದಾಗ ಆ ಸ್ನೇಹ ವಲಯದಿಂದ ಹೊರಬರುತ್ತಾರೆ. ಇವರಿಗೆ ಹಣ ಸಂಪಾದಿಸೋ ಅಸಾಧಾರಣ ಸಾಮರ್ಥ್ಯವಿದೆ. ಆದರೆ ಇವರು ಯಾರ ನಿಯಮಗಳ ಅಡಿಯಲ್ಲಿರಲು ಬಯಸುವುದಿಲ್ಲ.
ಇದರಿಂದಾಗಿ ಇವರ ಪ್ರಗತಿಯು ಕುಂಠಿತಗೊಳ್ಳುತ್ತದೆ. ಇತರರು ಸಹಾಯ ಮಾಡಲು ಮುಂದೆ ಬಂದರೂ ತಾವು ಮುಂದೆ ಹೋಗುವಂತಹ ದೃಢ ಮನಸ್ಸನ್ನ ಹೊಂದಿರಬೇಕಾಗುತ್ತದೆ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದ ಪುರುಷರ ವೃತ್ತಿ ಜೀವನ ಹೇಗಿರುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ಕೆಲಸಕ್ಕಾಗಿ ಮನೆಯಿಂದ ದೂರವಿದ್ದು ನೆಲೆಸುತ್ತಾರೆ. ಅದು ವಿದೇಶವೂ ಆಗಿರಬಹುದು. ನೀವು ಉದ್ಯಮಿಯಾಗಲು ಬಯಸಿದರೆ ಇನ್ನೊಬ್ಬರ ಸಹಭಾಗಿತ್ವದಲ್ಲಿ ಮಾಡುವ ಆಲೋಚನೆ ಬಿಡಬೇಕು. ನೂಲು, ರಫ್ತು, ಔಷಧಗಳು, ಕರಕುಶಲ ವಸ್ತುಗಳಿಗೆ ಸಂಬಂಧಿಸಿದ ವ್ಯವಹಾರಗಳಿಂದ ಉದ್ಯಮಿಗಳು ಗರಿಷ್ಠ ಲಾಭ ಪಡೆಯಬಹುದು. ವೃತ್ತಿಪರರು ಔಷಧ ಅಥವಾ ಇಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾರೆ. ಕೃತಿಕಾ ನಕ್ಷತ್ರದ ಪುರುಷರ ವೈವಾಹಿಕ ಜೀವನ ಅಂತ ಬಂದ್ರೆ ಇವರು ಅದೃಷ್ಟವಂತರೆಂದು ಹೇಳಬಹುದು. ಇವರ ಜೀವನ ಸಂಗಾತಿಯು ಮನೆಯ ಚಟುವಟಿಕೆಗಳನ್ನು ಬಹಳ ಕೌಶಲ್ಯದಿಂದ ನಿರ್ವಹಿಸ್ತಾರೆ. ನಿಷ್ಠಾವಂತರು ಹಾಗೂ ಸದ್ಗುಣಶೀಲರು ಆಗಿರ್ತಾರೆ. ಕೆಲವೊಮ್ಮೆ ಅನಿವಾರ್ಯ ಕಾರಣಗಳಿಂದಾಗಿ ಸಂಗಾತಿಯಿಂದ ದೂರವಿದ್ದು ಬದುಕಬೇಕಾಗಬಹುದು. ಇವರು ತಾಯಿಯೊಂದಿಗೆ ಆತ್ಮೀಯವಾಗಿರ್ತಾರೆ. ತಂದೆಯೊಂದಿಗೆ ಹೆಚ್ಚಿನ ಸಮಯ ಕಳೆಯಲು ಸಾಧ್ಯವಾಗದಿರಬಹುದು. ಇನ್ನು ಕೃತಿಕಾ ನಕ್ಷತ್ರದ ಸ್ತ್ರೀಯರ ಗುಣಗಳ ವಿಚಾರಕ್ಕೆ ಬಂದ್ರೆ ಇವರು ಭಾವನಾತ್ಮಕವಲ್ಲದಿದ್ದರೂ ಇತರರ ಭಾವನಾತ್ಮಕ ಪೀಡನೆಗೆ ಬಲಿಯಾಗುವುದಿಲ್ಲ. ಇವರ ಒಳಮನಸ್ಸು ಬಹಳ ಸದೃಢವಾಗಿರುತ್ತೆ. ಇದನ್ನೇ ಕೆಲವರು ದುರಹಂಕಾರವೆಂದು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಅದಲ್ಲದೆ ಇವರು ಮನೆಯಲ್ಲಿ ಆಗಲಿ ಅಥವಾ ಕೆಲಸದ ಸ್ಥಳವೇ ಆಗಲಿ ತಮ್ಮ ಪ್ರಾಬಲ್ಯವನ್ನು ತೋರಿಸಲು ಒಲವು ಹೊಂದಿರ್ತಾರೆ. ಇನ್ನು ಕೃತಿಕಾ ನಕ್ಷತ್ರದವರ ವೈವಾಹಿಕ ಜೀವನಕ್ಕೆ ಬಂದರೆ ಈ ನಕ್ಷತ್ರದಲ್ಲಿ ಜನಿಸಿದವರು ವೈವಾಹಿಕ ಜೀವನದ ಆನಂದವನ್ನು ಅನುಭವಿಸಲು ಸಾಧ್ಯವಾಗೋದಿಲ್ಲ. ಕೆಲವೊಮ್ಮೆ ಪ್ರತ್ಯೇಕವಾಗಿ ಬದುಕಿ ಬಿಡಬಹುದು. ಕೆಲವರು 37ನೇ ವಯಸ್ಸಿನವರೆಗೂ ಮದುವೆಯಾಗದೆ ಉಳಿದು ಬಿಡಬಹುದು. ಇವರು ತಮ್ಮ ಸಂಬಂಧಿಗಳೊಂದಿಗೆ ಉತ್ತಮವಾದ ಸಂಬಂಧವನ್ನ ಹೊಂದಿರುವುದಿಲ್ಲ. ಹಿತೈಷಿಗಳೇ ಆಗಿದ್ದರೂ ಅವರ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ತಮ್ಮದೇ ಆದ ಭ್ರಾಂತಿಯ ಜಗತ್ತಿನಲ್ಲಿ ಇರಲು ಇಷ್ಟಪಡುತ್ತಾರೆ. ಹಾಗಾಗಿ ಹೆಚ್ಚಿನ ಸಮಯ ಒಂಟಿತನವನ್ನ ಅನುಭವಿಸ್ತಾರೆ. ಈ ಕುರಿತು ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.